ಕಲಿಯುಗದ ಕರುಣಾಮೂರ್ತಿ, ಜಗವೆಲ್ಲ ನಿಮ್ಮ ಕೀರ್ತಿ, ಆ ಸೂರ್ಯ ಚಂದ್ರರ ನಿಮ್ಮ.
ಏನ ಸಿದ್ಧಾರೂಢ ಅಜ್ಜಾರವರ ಆ ಮೂರ್ತಿಗಳನ್ನೆಲ್ಲ ನೀವೇ?
ಹಾಂ, ನಾನು ರೆಡಿ ಮಾಡ್ತೀನಿ ರೀ.
ಹಾ ಹಾ ಎಷ್ಟು ವರ್ಷ ಆತ್ರಿ ಇದ್ ಮಾಡಕ?
ಹ್ಞೂ ರೀ. ಈಗ ನಂದು ಸಣ್ಣ ಇದ್ದಂದು ಇದು ಹವ್ಯಾಸ ರೀ.
ಹಾ ಹಾ
ಇದನ್ನೇ ಈಗ ಪ್ರೊಫೆಷ್ನಲ್ ಆಗಿ ಮಾಡ್ಕೊಂಡೇನಿ ರೀ. ಈಗ ಆರ್ಡರ್ ಎಲ್ಲ ವರ್ಕ್ ಹಿಡಿದ ರೆಡಿ ಮಾಡ್ಕೊಡ್ತೀನಿ ರೀ.
ಅಂದ್ರೆ ಆಲ್ರೆಡಿ ಎಲ್ಲಿಂದಾನು ಬಂದ್ರು ಹಿಡಿತೀರಿ?
ಹಾಂ, ಎಲ್ಲಿಂದ ಬಂದರೂ ಹಿಡಿತೀನಿ ರೀ.
ಈಗ ಇದು ಮೂರ್ತಿ ಸದ್ಯ ಇದು ಅದ ಇದು?
ಹಾಂ, ಈಗ ಇದು ರೆಡಿ ಮಾಡ್ತಾ ಇದ್ದೀನಿ ರೀ.
ಹಾ.
ಇನ್ನೂ
ಓ, ಸೇಮ್ ಎಲ್ಲ.
ಹಾಂ ರೀ, ಇನ್ನೂ ಇಲ್ಲೆಲ್ಲ ಕೈಯೆಲ್ಲ ಜಾಯಿಂಟ್ ಮಾಡ್ಬೇಕು ರೀ.
ಹಾ
ಇನ್ನೂ ಫಿನಿಶಿಂಗ್ ಮಾಡ್ತಾ ಇದ್ದೀನಿ ಹಂಗೆ.
ಹಾ ಹಾ
ಹಾಂ,
ಎಷ್ಟು ವರ್ಷ ಆತ್ರಿ ಅದು ಒಂದು?
ಈಗ ನಾನೀಗ ಬ ಚಾಲೂ ಕೆಲಸ ಚಾಲೂ ಮಾಡಿ ಈಗ ಒಂದು ಎರಡು ಮೂರು ವರ್ಷ ಆತ್ರಿ. ಬೆಂಗಳೂರಿನಾಗ ಶಿಲ್ಪಕಲೆ ಟ್ರೈನಿಂಗ್ ತೊಗೊಂಡೀನಿ ರೀ ನಾನು.
ಬೆಂಗಳೂರಾಗ ರೀ?
ಹಾಂ ರೀ, ಒಂದು ಮೂರು ವರ್ಷ ಇದ್ದ ಶಿಲ್ಪಕಲೆ ಟ್ರೈನಿಂಗ್ ತೊಗೊಂಡೀನಿ ರೀ.
ಹಾ ಹಾ
ಚಾಲೂ ಮಾಡಿದ್ದೀನಿ. ಫೈಬರ್ ವರ್ಕ್ ಮಾಡ್ತೀನಿ ರೀ, ಸ್ಟೋನ್ ವರ್ಕ್ ಮಾಡ್ತೀನಿ ರೀ, ಆಮೇಲೆ ಈ ಥರ ಸ್ಟೋನ್ ಪೌಡ್ರ್ ವರ್ಕ್ ಮಾಡ್ತೀನಿ ರೀ.
ಹಾ ಅಂದ್ರೆ ಯಾವುದೇ ರೀತಿ ನಿಮಗೆ ಇವು ಮೂರ್ತಿಗಳನ್ನಾಗಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರುವ ಹಾ ಓ ಎಲ್ಲ ಇದ್ದಕ್ಕಿದ್ದಂಗ ಮಾಡ್ತೀರಿ?
ಹ್ಞೂ ಹಾಂ, ಒಂದು ಫೋಟೋ ಹಾಂ ಒಂದು ಫೋಟೋ ಕೊಟ್ಟರೆ ಸಾಕು ರೀ, ರೆಡಿ ಮಾಡಿಬಿಡ್ತೀನಿ ರೀ. ಹ್ಞೂ ರೀ. ಹಾಂ ರೀ.
ಹ್ಮ್ ಹ್ಮ್ ಈಗ ಅಜ್ಜಾರ ಮೂರ್ತಿನೂ ಇದು ನೀವು ಮಾಡಿರಿ.
ಹಾಂ, ನಾನು
ಈಗ ನೀವು ಅಂದ್ರ ನಿಮಗ ಇಷ್ಟವಾದ ಮೂರ್ತಿಗಳನ್ನ ಯಾವಾರ ಮಾಡಿದ್ರ ಸ್ವಲ್ಪ ತೋರ್ಸ್ರಿ ನೋಡೋಣ.
ಅದೊಂದು ತೋರ್ಸು. ಈಗ ಇಂಥ ಒಂದು ಈಗ ನಾಳೆ ಜಾತ್ರೆ ಕೊಡಕಂತ ಹೇಳ್ಯಾರ್ರಿ.
ಹಾ
ಈ ಒಂದು ಒಂದು ನಿಮಿಷ ತಲೆ ಕಟ್ಟಾಗೈತಲ್ಲಿ. ಈ ಥರ ಒಂದು ಎರಡು ನೂರು ಪೀಸ್ ಮಾಡಂತ ಹೇಳ್ಯಾರ ಈಗ ಜಾತ್ರೆ ಕೊಡಾಕಂತ ಹೇಳಿ. ಈ ಥರದ್ದು ಮಾಡತ್ತೀನಿ ರೀ.
ಇವೆಲ್ಲ ನೀವೇ ರೆಡಿ ಮಾಡೋದ್ರಿ?
ಹಾಂ ರೀ.
ಹ್ಮ್ ಅಂದ್ರೆ ಇಲ್ಲಿ ಮಠಕ್ಕ ಯಾವುದೇ ರೀತಿ ಮೂರ್ತಿಗಳನ್ನಾಗಲಿ ಎಲ್ಲಾ ನೀವು ಮಾಡ್ತೀರಿ?
ಹಾಂ, ಹ್ಞೂ, ಹೊರಗಡೆಯಿಂದ ಆರ್ಡರು ಹಿಡಿತೀನಿ ರೀ. ಹಾಂ, ಹೊರಗಡೆಯಿಂದ ಹಿಡಿತೀನಿ.
ಹೊರಗಡೆಯಿಂದನೂ ಹಿಡಿತೀರಿ? ಹಾ ಹಾ ಯಾವುದೇ ರೀತಿ ಮೂರ್ತಿಗಳು ಬೇಕಾದ್ರೂ ಕೂಡ ನಿಮ್ಮನ್ನ ಸಂಪರ್ಕಿಸಬಹುದ್ರಿ?
ಸಂಗ್ ಮಾಡ್ಬೋದು ರೀ. ಹಾಂ,
ಹಾ ಹಾ ರೀ. ನಿಮ್ ನಂಬರ್ ಹೇಳ್ರಿ.
double nine double zero eight two four double two five.
ಹಾ ಹಾ ಹ್ಮ್ ಹ್ಮ್
ಹ್ಞೂ, ಶ್ರವಣ ಆಲೂರ್ ಅಂತ ಹೇಳ್ರಿ. ನಮ್ದು ಬಿಜಾಪುರ ಬಸವನ ಬಾಗೇವಾಡಿ ರೀ.
ಬಸವನ ಬಾಗೇವಾಡಿ
ಹಾಂ, ಇಲ್ಲೇ ಇರ್ತೀನಿ ರೀ. ಏಳು ವರ್ಷ ಆತ್ರಿ ಇಲ್ಲೇ ಮಠದಾಗ ಇರ್ತೀನಿ ರೀ.
ಮಠದಾಗ ಅದಿರಿ ಅಜ್ಜಾರ ಸೇವೆ.
ಹಾಂ, ಶ್ರೇವಾನು ಆಕೈತ್ರಿ, ನಂದು ವರ್ಕು ಆಕೈತ್ರಿ.
ಹಾ
ಆಮೇಲೆ ಇಲ್ಲೆಲ್ಲ ಜನಗಳು ಬರ್ತಿರ್ತಾರಲ್ರಿ ಬೇರೆ ಬೇರೆ ಕಡೆಯಿಂದ, ಸ್ವಲ್ಪ ಪ್ರಚಾರ ಆಗತ್ತೆ ಅಂತ ಹೇಳಿ ಅಜ್ಜಾರ್ ಇಲ್ಲೇ ಇದ್ದು ವರ್ಕ್ ಮಾಡಂತ ಹೇಳಿದ್ದಾರೆ. ಹಂಗಾಗಿ ಇಲ್ಲೇ ಇದ್ದು ವರ್ಕ್ ಮಾಡ್ತೇನೆ.
ಹಾ ಹಾ ಅಂದ್ರೆ ಅಜ್ಜಾರ ಎಲ್ಲಾ ರೀತಿ ನಿಮ್ಗೆ ಬೆಂಬಲವಾಗಿದ್ದಾರೆ.
ಹಾಂ, ಬೆಂಗಳೂರು ಅವರು ನಿಜವಾಗ್ಲೂ ಅವರು ಆರ್ಟಿಸ್ಟ್ ರೀ, ಅವರು ಕಲಾವಿದ್ರಿ. ಅವರು ಅವರೆಲ್ಲ ಮೂರ್ತಿಗಳು ಮಾಡ್ತಾರೆ, ಮೂರ್ತಿ ಮಾಡ್ತಾರೆ, ಡ್ರಾಯಿಂಗ್ ಬಿಡಿಸ್ತಾರೆ.
ಓ ಹಾ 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 ರೀ.
ಅದ್ ಗುಡಿ ಅವರ ಮಾಡಿದ್ರಿ, ಅದ ಅಲ್ಲಿ ಐತಲ್ರಿ. ಹಾ ಹಾ,
ಅಲ್ಲಿರೋದ್ರಿ ಇದು ಗುಡಿ ಅಜ್ಜಾರ ಮಾಡಿದ್ರು.
ಅಜ್ಜಾರ ಮಾಡಿದ್ರಿ ಅದನ್ನ.
ಎಷ್ಟ್ ಚಂದ ಮಾಡ್ಯಾರ ಎಲ್ಲ.
ಹ್ಮ್ ಫಸ್ಟಿಗೆ ಆ ಗುಡಿ ಕಟ್ಟೋಕ್ಕಿಂತ ಫಸ್ಟಿಗೆ ಪ್ಲಾನಿಂಗ್ ಮಾಡಿದ್ರಿ ಅವರು, ಥರ್ಮಾಕೋಲ್ನಂಗೆ ಮಾಡಿ ಆ ಥರ ಮಾಡ್ಬೇಕಂತೇಳಿ ಅವ್ರಿಗೆ ತೋರಿಸಿ ಅದೇ ಥರದ್ದು ಮಾಡಿದ್ರಿ ಅದನ್ನ.
ಹ್ಞೂ ರೀ. ಹ್ಞೂ ಹ್ಞೂ
ಹ್ಞೂ
ಬಹಳ ಅದ್ಭುತವಾದ ಕಲೆ ಅದ ನಿಮ್ಮ ಹತ್ರ.
ಹಾಂ ರೀ ಹಾಂ ರೀ. ಈಗ ಎಷ್ಟೋ ಕೊಂಡು ಕಳ್ಸಿದೀನಿ ರೀ, ಇಲ್ಲಿ ಇಟ್ಟಿಲ್ರಿ, ಆರ್ಡರ್ ಬಂದಂಗೆ ಮಾಡಿ ಮಾಡಿ ಕಳಿಸ್ತಿರ್ತೀನಿ ರೀ.
ಹಾ ಹಾ ರೀ.
ಹ್ಞೂ
ಎಲ್ಲಿಂದನೂ ಆರ್ಡರ್ ಬಂದ್ರು ನೀವು ಮಾಡಿ ರೆಡಿ ಮಾಡಿ ಕೊಡತ್ತೀರಿ.
ಹಾಂ ಕಳಿಸ್ತೀನಿ ರೀ. ದೊಡ್ಡ ದೊಡ್ಡ ಮೂರ್ತಿ ಆಗ್ಲಿ ರೀ, ಮಾಡಿ ಕಳಿಸ್ತೀನಿ ರೀ.
ಹಾ ಹಾ. ಎಷ್ಟು ಫೂಟ್ ತನ ಮಾಡ್ತೀರಿ ನೀವು?
ನೀವು ಎಷ್ಟು ಅಂತೀರ ಅಷ್ಟು ಸೈಜ್ ರೀ. ನೀವು ಎಷ್ಟು, ನಾನೀಗ ಮಿನಿಮಮ್ ಮಾಡಿದ್ದಂದ್ರೆ ಒಂದು ನಾಲ್ಕು ಐದು ಫೂಟಿನ ತನಕ ಮಾಡೀನಿ ರೀ ಈಗ.
ಹಾ ಹಾ. ಮಾಡಿ.
ಹ್ಞೂ ರೀ. ಹ್ಞೂ
ಹಾ ಹಾ. ಇದು ಎಲ್ಲಿ ಕಲ್ತ್ರಿ ನೀವು ಕಲೆ?
ಇದು ಬೈ ಬರ್ತ್ರಿ ಹಂಗೆ ಗಾಡ್ ಗಿಫ್ಟ್ ಅಂತಾರಲ್ರಿ, ನಮ್ಮ ಮನ್ಯಾಗೇನು ಯಾರು ಮಾಡಂಗಿಲ್ರಿ ಏನಿಲ್ರಿ.
ಓ ಹೋ ಹೋ. ಹಾ.
ಇದು ಬೈ ಬರ್ತ್ರಿ, ಗಾಡ್ ಗಿಫ್ಟ್ ಥರ ಬಂದಿದ್ದು. ಅದನ್ನ ನಾನು ಸ್ವಲ್ಪ ಮುಂದುವರ್ಸಿದ್ದೀನಿ ರೀ. ಹ್ಞೂ ಮುಂದುವರ್ಸಿ ಬೆಂಗ್ಳೂರ್ನಾಗ ಹೋಗಿ ಕಲ್ತ ಸ್ವಲ್ಪ.
ಆ, ಇದು ಎಲ್ಲರಿಗೂ ಒಲಿಯಲ್ಲ ರೀ ಕಲೆ ಇದು, ಕೆಲವರಿಗೆ ಒಲಿತದ ಅಷ್ಟೇ.
ಹೌದ್ರಿ ಹೌದು ಹೌದ್ರಿ
ಮತ್ತ ಅದ್ರಾಗ ದೇವರುಗಳಿಗೆ ಜೀವ ತುಂಬುವ ಶಕ್ತಿ ನಿಮ್ಮಲ್ಲಿ ಅದಲ್ರಿ, ಅದ ಒಂದು ಶ್ರೇಷ್ಠವಾದ ಕಲೆ ಅಂತ ಹೇಳ್ಬೋದ್ರಿ.
ಹೌದ್ರಿ ಹಾಂ ಹೌದು.
ಇದ್ರಾಗ ಮತ್ ಏನೇನ್ ನೀವು ಆ, ಇದನ್ ಮಾಡ್ತೀರಿ ಅಂದ್ರೆ ಯಾವ್ಯಾವ ತರದ ಮೂರ್ತಿಗಳನ್ನ ನೀವು
ಈಗ ಮದುವೆ
ಈಗ ಎಲ್ಲ ಥರದ ಮೂರ್ತಿಗಳನ್ನು ಮಾಡ್ಕೊಡ್ತೇವೆ ರೀ. ಮೂಮೆಂಟ್ ಆಗಲಿ, ಈಗ ಯಾವುದೋ ಒಂದು ದೊಡ್ಡ ಫಂಕ್ಷನ್ ಇರ್ತೈತ್ರಿ, ಈಗ ಸಾವಿರಾರು ಗಟ್ಲೆ ಒಂಥರ, ಈಗ ನಮ್ದೊಂದು ಯಾವುದೋ ಒಂದು ದೇವ್ರ ಗುಡಿ ಒಳಗೆ ದೇವ್ರ ಇರ್ತೈತಿ, ಆ ಥರದ್ ನಮಗೆ ಮೂರ್ತಿ ಇರಂಗಿಲ್ಲ. ನೀವು ಬರೀ ಒಂದು ಫೋಟೋ ತಂದು ಕೊಟ್ರೆ ಸಾಕ್ರಿ, ಆ ಥರ ಫೋಟೋದ ತಂದು ಕೊಟ್ರೆ ಸಾಕು. ಆ ಥರ ಮೂರ್ತಿ ಮಾಡಿ ನಿಮಗೆ ಒಂದು ಸಾವಿರ ಪೀಸ್ ಬೇಕಂದ್ರೆ ಒಂದು ಸಾವಿರ ಪೀಸ್, ಅಥವಾ ನಿಮ್ಗೆ ಒಂದು ಐದ್ನೂರು ಪೀಸ್ ಬೇಕಂದ್ರೆ ಐದ್ನೂರು ಪೀಸ್ ನಿಮ್ಗೆ ಉತ್ತಮವಾದ ಬೆಲೆಯಾಗಿ ಮಾಡ್ಕೊಡ್ತೇವೆ ರೀ. ಅದು ಮತ್ತು ವಿಶೇಷ ಅನಿಸ್ತೈತ್ರಿ, ಒಂದು ಫಂಕ್ಷನಿಗೆ ಕೊಟ್ರೆ ಅಂದ್ರೆ ಇಷ್ಟು ದಿನ ಇದ್ದಿದ್ದಿಲ್ಲಪ್ಪ ಅಂತೇಳಿ ಒಂದು ವಿಶೇಷ ಅನಿಸ್ತೈತ್ರಿ. ಆಮೇಲೆ ನಾ ಇಲ್ಲೇ ಇದ್ಕೊಂಡು ಮಾಡ್ತೀನಿ ರೀ, ನನ್ನ ಸೇವಾನೂ ಆಕೈತಿ, ಈ ಕಡೆ ನನ್ನ ಕೆಲಸನೂ ಆಕೈತ್ರಿ. ಮತ್ತು ಇದೊಂಥರ ವಿಶೇಷ ರೀ, ಅಂದ್ರೆ ಗಿಫ್ಟ್ ಅದು ಕೊಡಾಕ. ಆಮೇಲೆ ಈಗ ಒಂದು ವ್ಯಕ್ತಿ ಚಿತ್ರ ಕೊಟ್ರಿ ಅಂತ ತಿಳ್ಕೊರಿ, ಈಗೆಲ್ಲ ಈಗ ಟ್ರೆಂಡ್ ಆಗೈತ್ರಿ ಅದು. ಈಗ ಬರ್ತಡೇಕ ಅಥವಾ ಮದ್ವಿಗೆಲ್ಲ ಈಗ ಅಪ್ಪ ಅವ್ರು ತೀರ್ಕೊಂಡಿರ್ತಾರ, ಅವ್ವಾರ ತೀರ್ಕೊಂಡಿರ್ತಾರ, ಆ ಥರದೊಂದು ಫೋಟೋ ಕೊಟ್ರೆ ಸಾಕ್ರಿ, ಅದನ್ನೂ ಎಲ್ಲ ರೆಡಿ ಮಾಡ್ಕೊಡ್ತೇವೆ ರೀ.
ಮದುವೆಗೆಲ್ಲ ಅದೇ ರೀತಿ ರೆಡಿ ಮಾಡಿ
ರೆಡಿ ಮಾಡಿ ಅವರಿಗೆ ಮದ್ವೆ ಒಳಗೆ ಅದೆಲ್ಲ ಗಿಫ್ಟ್ ಕೊಟ್ರೆ ಭಾಳ ವಿಶೇಷ ಅನಿಸ್ತೈತ್ರಿ. ಆ ಥರ ಎಲ್ಲ ವರ್ಕ್ ಮಾಡ್ತೀನಿ ರೀ. ಹ್ಞೂ ರೀ.
ಬಹಳ ಒಳ್ಳೆ ಕಲಾವಿದ್ರು.
ಹಾಂ
ಅಂದ್ರೆ ಕಲೆ ಅಂತಂದ್ರ ಕಲೆ ಎಲ್ಲರಿಗೂ ಒಲಿಯೋದಿಲ್ಲ, ಕೆಲವ್ರಿಗೆ ಕಲೆ ಒಲಿತದ. ಅಂತ ಕಲೆಯನ್ನ ಇವ್ರಲ್ಲಿ ಹುಟ್ಟದ.
ಹಾಂ.
ಯಾಕಂತಂದ್ರ ಸಣ್ಣ ವಯಸ್ಸಿನಾಗ ಕಷ್ಟಪಟ್ಟು ಈ ಕಲೆಯನ್ನ ಮಾಡ್ತಾ ಇದಾರ. ದಯವಿಟ್ಟು ಆದಷ್ಟು ಜನ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರುವ ಮೂರ್ತಿಗಳನ್ನ ಮತ್ತು ಅವ್ರ ತಂದೆ ತಾಯಿಗಳ ಮೂರ್ತಿಯನ್ನ ಯಾರಿಗಾರ ಗಿಫ್ಟ್ ಕೊಡ್ಬೇಕು ಅಂತಂದ್ರ ನೇರವಾಗಿ ಜೋಡಕುರಳಿ ಸಿದ್ಧಾರೂಢ ಅಜ್ಜರ ಮಠದಲ್ಲಿ ಬಂದು ಸಂಪರ್ಕಿಸಿ. ಆ ಡಿಸ್ಕ್ರಿಪ್ಷನ್ ದಲ್ಲಿ ಇವ್ರ ನಂಬರ್ ಕೂಡ ನಾನು ಹಾಕಿರ್ತೀನಿ, ಅವ್ರನ್ನೂ ಕೂಡ ನೇರವಾಗಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಆ ಮತ್ತ ಇಂಥ ಕಲಾವಿದರನ್ನ ನಾವು ಬೆಳೆಸ್ಬೇಕಾಗ್ಯದ. ಮತ್ತೆ ಇಂಥವ್ರು ನಾವು ಎಲ್ಲೋ ಮಷಿನ್ ಮೇಲೆ ಮಾಡಿರೋದಕ್ಕಿಂತನೂ ಇವ್ರು ಸ್ವತಃ ನೋಡ್ರಿ ಕೈಯಲ್ಲಿ ಮಾಡ್ತಾ ಇದಾರ ಅಂತಂದ್ರೆ ಕಷ್ಟಪಟ್ಟು ಇದನ್ನ ಕಲೆಯನ್ನ ಸೃಷ್ಟಿ ಮಾಡಿರೋ ಆ ಭಗವಂತ ಅವ್ರಿಗೆ ಆಶೀರ್ವಾದ ಮಾಡ್ಯಾನ ಅಂತೇಳಿ ನಾವು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗ್ತದ. ಇಂಥ ಕಲಾವಿದರನ್ನ ನಾವು ಆದಷ್ಟು ಹೆಚ್ಚು ಬೆಳೆಸೋಣ ಅಂತ ಹೇಳ್ತಾ.
ಇದು ಇದು ಫಿನಿಶಿಂಗ್ ಆದ ಮೂರ್ತಿ, ಸೇಮ್ ಸ್ಟೋನ್ ವರ್ಕ್. ಇದು ತೊಳಿಬಹುದ್ರಿ, ಆಮೇಲೆ ಇದನ್ನ ವಾಷಬಲ್ ಮಾಡ್ಬೋದ್ರಿ, ಏನಾಗಲ್ರಿ ಇದು.
ಹ್ಮ್ ಹ್ಞೂ ರೀ.
ಆಮೇಲೆ ಲೈಫ್ ಟೈಮ್ ಬರ್ತೈತ್ರಿ. ಪೂಜೆಗೆ ಇಲ್ಲೆಲ್ಲ ಈಗ ಜಗಲಿ ಮ್ಯಾಗ ಇಟ್ಕೊಳಕ್ರಿ ಮಸ್ತ್ ಆಗೈತೆ. ಇದು ಕಲ್ಲಿನ ಪುಡಿಲೇ ಮಾಡ್ತೇವೆ, ಸ್ಟೋನ್ ಪೌಡ್ರ್ ಅಂತ ಬರ್ತೈತ್ರಿ, ಅದ್ರಲ್ಲೇ ಮಾಡ್ತೇವೆ ರೀ.
ಅಂದ್ರ ನೀರ್ನ ಒಳಗ್ ಹಾಕಿದ್ರು ಏನೂ ಆಗಲ್ಲ.
ಏನಾಗಲ್ರಿ ಏನಾಗಲ್ರಿ ಏನಾಗಲ್ರಿ.
ಹಾ ಹಾ ರೀ.
ಸಂತ ಮುಕುಟಮಣಿ ಶಾಂತಿ ಸಾಗರ ಭಾವೈಕ್ಯ.
ನಮ್ಮ ಊರ್ ಸದಲಗ ರೀ.
ಹಾ ಹಾ.
ಎಷ್ಟು ವರ್ಷದಿಂದ ಇದು ಗೋ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ರಿ?
ಈಗ ಒಂದು ಮೂರು ತಿಂಗಳಾಯ್ತು.
ಹಾಂ ಹಾಂ ಅಜ್ಜಾರ ಮಠದೊಳಗ್ರಿ.
ಅಜ್ಜಾರ್ ಮಾಡಿದ ಸೇವೆ.
ಹಾಂ ಹಾಂ ಈ ಹೆಂಗೆ ಏನೇನ್ರಿ ಇದೆಲ್ಲ ಅಂದ್ರೆ ಎಷ್ಟು ಆಕಳ ಅದಾವು ಏನ?
ಹನ್ನೊಂದು ಟೋಟಲ್ ಹನ್ನೊಂದು ಇದಾವ್ರಿ.
ಹಾಂ
ನಾಲ್ಕು ಮೂರು ಸಣ್ಣದೇನೋ, ದೊಡ್ಡ ಎಂಟು ಇದಾವ್ರಿ.
ಹಾಂ ಹಾಂ ಹಾಂ
ಹಿಂಗೆ ಹನ್ನೊಂದು ಇದಾವ್ರಿ. ಅದ್ರಾಗ ಎರಡು ಗೀರ್ ಇದಾವ, ಎರಡು ಮೂರ ಮಕ್ಕಿ ಜವಾರಿ ಇದಾವ್ರಿ.
ಹಾಂ ಜವಾರಿ.
ಹಾ, ಅದೊಂದು ಹೋರಿ,
ಹ್ಞೂ ಹ್ಞೂ
ಅದು ಮಠದ ಸಲುವಾಗಿ ಅದು ಹೋರಿ ಕಾಯ್ಕೊಂಡೇವಿ.
ಹಾಂ ಅಂದ್ರ ಇತ್ತೀಚೆಗೆ ಅಷ್ಟೇ ಇದು ಗೋಶಾಲೆನ ಪ್ರಾರಂಭ ಮಾಡಿದಾರೆ.
ಗೋಶ್ ಹಾ, ಈ ಚೀಟಿ ಒಂದು ವರ್ಷ ಆಗ್ಬಹುದು ಸಮೀಪ ಸಮೀಪ.
ಹಾಂ ಹಾಂ ರೀ. ಒಂದು ವರ್ಷ ಆಯ್ತೇನು?
ಹಾ, ಈಗ ರೈತರು ಸ್ವಲ್ಪ ಸ್ವಲ್ಪ ಅದು ದಾನ ಮಾಡಾಕತ್ತಾರ ಗೋದಾನ.
ಹಾಂ ಹಾಂ
ಹೆಚ್ಚು ನೂರ ಎಂಟು ಮಾಡೋದು ಅದು ಇದೈತಿ, ಸಂಕಲ್ಪ ಐತಿ.
ಹ್ಞೂ ಹ್ಞೂ ಇವಕ್ಕೆ ಮೇವು ಅದು ಎಲ್ಲ ಹೆಂಗೆ ಮಾಡ್ತೀರಿ?
ಮೇವೆಲ್ಲ ಇಲ್ಲಿ ಹಿಂದೆ ಹುಲ್ಲೆಲ್ಲ ಹಚ್ಚವ್ರಿ, ಅಲ್ಲಿಂದ ತರ್ತೀವ್ರಿ.
ಹಾಂ
ಒಣದ ಮೇವು ಮತ್ತು ರೈತರ ಕಡೆಯಿಂದ ಬರ್ತದೆ, ಅವರು ಕೊಡ್ತಾರು.
ಹಾಂ ಹಾಂ ಹಾಂ
ಆಗ್ತದೆ ಮೇವಿಂದೇನು ನೀವು.
ಏನಿದು ಇಲ್ರಿ.
ಹಾ, ಒಂದೇ ಒಂದು ಬೋರ್, ಇದೊಂದು ಬೋರ್ ಐತೆ, ಬಾವಿ ಐತೆ, ಒಂದ್ ನೀರ್ ಐತೆ.
ಹಾಂ ಹಾಂ
ಮತ್ತೆ ಅದಕ್ಕೆ ಬೇಕಾದೆಲ್ಲ ಗೊಬ್ಬರ ಗಿಬ್ಬರ ಎಲ್ಲ ಇಲ್ಲಿ ರೆಡಿ ಮಾಡ್ತೇವ್ರಿ.
ಎಲ್ಲ ಇಲ್ಲೇ ರೆಡಿ ಮಾಡಿ.
ಹಾ, ಅದು ಎರೆಹುಳ ಮಾಡೋದು
ಹಾಂ ಹಾಂ ಇದೆಲ್ಲ ಇಲ್ಲಿಗೆ ಇಲ್ಲೇ ರೆಡಿ ಮಾಡೋದ್ರಿ ಎರೆಹುಳ ಅದು ಎಲ್ಲ.
ಇಲ್ಲೇ ರೆಡಿ ಮಾಡಿ ಇಲ್ಲೇ, ಹಾ ಎಲ್ಲ ಮಾಡಿ ಇಲ್ಲೇ ನಮ್ಗ ಬೇಕಾಗುದ್ರಿ.
ಹಾಂ ರೀ. ಈಗ ನೀವೇ ವ್ಯವಸ್ಥೆ ಮಾಡ್ತೀರಿ ಇದು ಆಕಳ?
ನಾನು ಮಾಡ್ತೇನೆ.
ನೀವೇ ಇರ್ತೀರಿ ಕಂಟಿನ್ಯೂ ನೀವೇ ಇದ್ದು?
ಹ್ಞೂ, ನಾನು ಅದು ಹಿಂಡೋದು ಎಲ್ಲ ಟೋಟಲ್ ಅದು ಏನೈತೆ ಅದೆಲ್ಲ ಮಾಡೋದು,
ಹಾಂ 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 ದಿನ ಇವಕ್ಕೆ ಮೇವುದು ಅದು.
ಎಲ್ಲ ಹಾಕೋದು, ಕಟ್ ಮಾಡೋದು, ಮೈ ತೊಳೆಯೋದು ಅದೆಲ್ಲ.
ಹಾಂ ಹಾಂ ರೀ. ನೀವೇ? ಹಾಂ ರೀ. ನೀವು ಎಷ್ಟು ವರ್ಷ ಆತ್ರಿ ಬಂದಿಲ್ಲಿ?
ಈಗ ಒಂದು ಮೂರು ತಿಂಗಳು ಆಯ್ತು ರೀ.
ನೀವು ಮೂರು ತಿಂಗಳು ಆತು.
ಹ್ಞೂ,
ಹೆಂಗೆ ಅನಿಸ್ತದ್ರಿ ಇದು ಆ ಗೋಶ ಅದ್ರೊಳಗೆ?
ಒಂದು ಒಂದು ಸ್ವಲ್ಪ ಏನೊಂದು ಮನ್ಸಿಗೆ ಒಂದು ತೃಪ್ತಿ, ಅದ್ರ ಸೇವೆದಲ್ಲಿ ಇರ್ತೀವಿ ಅಂತ
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಇದೇ ರೀತಿ ಸೇವೆ ಮುಂದೆ ಹ್ಞೂ
ಮುಂದುವರ್ಸೋದು.
ಹಾ, ಜಾತ್ರೆ ತಯಾರಿ ಜೋರ್ ಐತ್ರಿ.
ಹಾಂ ಹಾಂ
ಇನ್ ಮುಂದಿನ ತಿಂಗಳು ಐತ್ರಿ ಜಾತ್ರೆ, ಆರನೇ ತಾರೀಕಿಂದ ರೀ.
ಹಾಂ ಹಾಂ
ಹಾಂ ರೀ, ಈಗ ನಡ್ದೈತ್ರಿ ಜಾತ್ರೆ ತಯಾರಿ.
ಹಾಂ ಹಾಂ ರೀ. ಇದೆಲ್ಲ ಏನ್ರಿ ಇದು ನಿಮ್ಮ ತೋಟ?
ಇದೆಲ್ಲ ಈಗ ಹೂವಿನ ತೋಟ ರೀ, ಚೆಂಡು ಹೂವಿಂದ. ಈಗ ನಮ್ಗ ದಿನ ಅಜ್ಜಿಂದ ಪೂಜೆ ಮತ್ತು ಅಲಂಕಾರಕ್ಕೆ ರೀ, ಅಲಂಕಾರ ಡೈಲಿ ಅಲಂಕಾರ ಮಾಡ್ತೈತಲ್ರಿ, ಅದಕ್ಕೋಸ್ಕರ ಹೂವು ಎಲ್ಲ ಬೇಕಾಕೈತ್ರಿ.
ಹಾಂ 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 ಹಾಂ
ಹಂಗಾಗಿ ನಾವು ಇಲ್ಲೇ ಎಲ್ಲ ಹೂ ಬೆಳಿತೇವ್ರಿ ಅವನ್ನ.
ಹಾಂ
ಇಲ್ಲೇ ಹೂ ಬೆಳೆದ ಅಲಂಕಾರಕ್ಕೋಸ್ಕರ ನಮ್ದೇನಿದೆ ಎಲ್ಲ ತೋಟ ತೋಟ ಮಾಡೇವ್ರಿ ಎಲ್ಲ. ಆ ಹೂವೆಲ್ಲ ಬೆಳಿತೇವ್ರಿ ಇಲ್ಲೇ.
ಹಾಂ ಇಲ್ಲಿ ದೇವಸ್ಥಾನಕ್ಕೆ ಏನೇ ಹೂ ಹತ್ತಿರು ಎಲ್ಲ ಇಲ್ಲಿಂದ?
ಹಾ, ಇಲ್ಲಿಂದ ರೀ, ಎಲ್ಲಿ ಹೊರಗಡೆ ಏನ್ ತರಂಗಿಲ್ರಿ. ತಂದ್ ಇಲ್ಲ ಇಲ್ಲಿ ಬೆಳಿತೇವ್ರಿ. ಇದೊಂದ್ ಪೀಕ್ ಆದ್ಮೇಲೆ ಇನ್ನೊಂದ್ ಪೀಕ್ ಬರ್ತೈತ್ರಿ, ಅದು ಆದ್ಮೇಲೆ ಇದು ಬರ್ತೈತ್ರಿ. ಒಟ್ಟ ಹಿಂಗ ಹಾ ಇದು ಮಾಡೇವ್ರಿ.
ಅಂದ್ರೆ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಇದು. ಹಾಂ ರೀ. ಏನು ಗೋಶಾಲೆನೂ ಮಾಡ್ಯಾರಲ್ರಿ ಭಾಳ.
ಹಾ, ಈ ಸಲ ಗೋಶಾಲೆನೂ ಆಗೈತ್ರಿ, ಒಂದ್ ಹದಿಮೂರ್ ಆಕಳ ಆಗಿದಾವ್ರಿ.
ಹಾಂ ಹಾಂ
ಈ ಸಲ ಅದೊಂದು ವಿಶೇಷ ಆಗೈತ್ರಿ.
ವಿಶೇಷ ರೀ.
ಹಾ,
ಮತ್ತೆ ಏನು ಅವ್ರದ್ದೆಲ್ಲ ವ್ಯವಸ್ಥೆ ಹೆಂಗೆ ನಡೀತದ್ರಿ?
ಆ ಥರದ ವ್ಯವಸ್ಥೆ ಎಲ್ಲ ಈಗ ಭಕ್ತರೆಲ್ಲ ಇದು ಅದು ಕಣಿಕಿ ಆಮೇಲೆ ಎಲ್ಲ ಕೊಟ್ಟಿದ್ದಾರೆ. ಅದ್ರ ಮ್ಯಾಗ ನಡ್ದೈತ್ರಿ. ಆಮೇಲೆ ಒಬ್ರು ಅದ್ರ ಸೇವಾ ಮಾಡೋರು ಒಬ್ರು ಅದಾರ್ರಿ, ಅವ್ರಿಗೆ ಪೇಮೆಂಟ್ ಕೊಟ್ಟಿಟ್ಟಾರ್ರಿ.
ಹಾ ಹಾ
ಆಮೇಲೆ ಈಗ ಅವ್ರದ್ದೆಲ್ಲ ಅವು ವಿಶೇಷ ನಮ್ಮ ಮಠದಾಗ ವಿಶೇಷ ಒಂದು ಆಗ್ಲಿ ಅಂತೇಳಿ ಅಜ್ಜಾರು ಮಾಡಿದ್ದಾರೆ ಅವನ್ನ.
ಗೋ ಸೇವೆಯನ್ನು.
ಹಾಂ, ಗೋಶೇವೆ ಅಂತ.
ಹಾ.
ಹಾಂ.
ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕಿನ ಸುಕ್ಷೇತ್ರ ಜೋಡಕುರಳಿ ಸಿದ್ಧಾರೂಢ ಅಜ್ಜನ ಮಠ. ಬಹುಶಃ ತಮಗೆಲ್ಲ ಗೊತ್ತಿರಬೇಕು, ಸಿದ್ಧಾರೂಢರ ಅಂಗಾರ ಜಗತ್ತಿಗೆಲ್ಲ ಬಂಗಾರ ಅಂತೇಳಿ. ಮೊನ್ನೆ ತಾನೇ ಹುಬ್ಬಳ್ಳಿಯಲ್ಲಿ ಜಗದ್ಗುರು ಸಿದ್ಧಾರೂಢ ಅಜ್ಜನ ಶಿವರಾತ್ರಿಯ ಜಾತ್ರಾ ಮಹೋತ್ಸವ ಲಕ್ಷೋಪಾದಿ ಜನರ ನೇತೃತ್ವದಲ್ಲಿ ಭಕ್ತರ ಹರ್ಷೋದ್ಗಾರದಲ್ಲಿ ಓಂ ನಮಃ ಶಿವ ಅನ್ನುವಂಥ ಪಂಚಾಕ್ಷರಿ ಮಂತ್ರದೊಂದಿಗೆ ಬಹಳ ಅದ್ಭುತವಾಗಿ ನೆರವೇರಿತು. ಹುಬ್ಬಳ್ಳಿಯ ಸಿದ್ಧಾರೂಢ ಅಜ್ಜನ ಮಠದ ಶಾಖಾ ಮಠ ಇದು. ಎರಡು ಸಾವಿರದ ಒಂಬತ್ತು ಹತ್ತನೇ ಸಾಲಿನಲ್ಲಿ ಈ ಮಠದ ಒಡೆಯರಾಗಿರುವಂಥ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶ್ರೀ ಚಿದ್ಘನಾನಂದ ಭಾರತಿ ಮಹಾಸ್ವಾಮಿಗಳು ಈ ಊರಿಗೆ ಒಂದು ತಿಂಗಳು ಪುರಾಣ ಹೇಳಲಿಕ್ಕೆ ಅಂತೇಳಿ ಬಂದು ಈ ಊರಿನ ಬೀರಲಿಂಗೇಶ್ ಬೀರಲಿಂಗೇಶ್ವರನ ದೇವಸ್ಥಾನದಲ್ಲಿ ಒಂದು ತಿಂಗಳ ಪರ್ಯಂತರವಾಗಿ ಸಿದ್ಧಾರೂಢನ ಪುರಾಣವನ್ನ ಇಲ್ಲಿ ಹೇಳಿದರು. ಆ ಒಂದು ಸಿದ್ಧಾರೂಢನ ಪುರಾಣದ ಪರಿಣಾಮವಾಗಿ ಇಲ್ಲಿನ ಎಲ್ಲ ಜನ ಅಜ್ಜೋರಿಗೆ ಬಹಳ ಒತ್ತಾಯದಿಂದ ನೀವು ನಮ್ಮೂರಲ್ಲೇ ಇರಬೇಕು, ನಮ್ಮೂರಲ್ಲೇ ಮಠವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಬಹಳ ಒತ್ತಾಸೆಯಿಂದ ಪೂಜ್ಯರ ಮನಸ್ಸನ್ನ ಗೆದ್ದುಕೊಂಡು ಇಲ್ಲಿ ಮಠವನ್ನ ಸ್ಥಾಪನೆ ಮಾಡಿದ್ರು. ಎರಡ್ ಸಾವಿರದ ಒಂಬತ್ತು ಹತ್ತನೇ ಇಸ್ವಿಯಲ್ಲಿ ಇಲ್ಲಿ ಇದೊಂದು ಗೌಂಟನ್ ಜಾಗ, ಇಲ್ಲಿ ಏನೂ ಇರ್ಲಿಲ್ಲ, ಎಲ್ಲ ಜಾಲಿ ಗಿಡ ಎಲ್ಲ ಇದ್ವು. ಇವತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿಗೆ ನೀವು ಈ ಮಠಕ್ಕೆ ಬಂದು ನೋಡಿದ್ರೆ ನಿಮ್ಗ ನಿಜವಾಗ್ಲೂ ಸ್ವರ್ಗಕ್ಕೆ ಬಂದಂತ ಅನುಭವ ಇಲ್ಲಿ ಆಗ್ತದೆ. ಯಾಕಂದ್ರೆ ಬಹಳ ಭವ್ಯ ಆಗಿರ್ತಕ್ಕಂಥ ಸಿದ್ಧಾರೂಢಜ್ಜನ ಮಂದಿರ ಸ್ಥಾಪನೆ ಆಗಿದೆ. ರಾಮನವಮಿ ದಿವಸ ಅಜ್ಜನ ಮೂರ್ತಿನೂ ಕೂಡ ಸ್ಥಾಪನೆ ಆಯಿತು. ಆ ಜೊತೆಗೆ ಇಲ್ಲಿ ನಿರಂತರವಾಗಿ ಹುಬ್ಬಳ್ಳಿಯನ್ನ ಬಿಟ್ರೆ ನಮ್ಮ ಜೋಡುಕುಳಿನ ಎರಡನೇ ಹುಬ್ಬಳ್ಳಿ ಅಂತ ಕರೀತಾರೆ. ಎಲ್ಲಾ ಮಹಾತ್ಮರು ಅದನ್ನ ಹಾಡಿ ಹೊಗಳಿದ್ರು. ಯಾಕಂದ್ರ ಪ್ರತಿನಿತ್ಯ ಹನ್ನೆರಡು ತಾಸು ಬೆಳಗ್ಗೆ ಏಳರಿಂದ ಸಾಯಂಕಾಲ ಏಳು ಗಂಟೆಗಳ ಕಾಲ ಇಲ್ಲಿ ಓಂ ನಮಃ ಶಿವಾಯ ಅನ್ನುವಂಥ ಪಂಚಾಕ್ಷರಿ ಮಂತ್ರವನ್ನ ಈ ಊರಿನ ಜನ ಪಾಳೆಯ ಪ್ರಕಾರವಾಗಿ ಬಹಳ ಶ್ರದ್ಧಾ ಭಕ್ತಿಯಿಂದ ಇಲ್ಲಿ ಪರ್ಯಂತರವಾಗಿ ಮಾಡ್ಕೊಂತ ಬಂದಿರುವಂತದ್ದು ಬಹಳ ವಿಶೇಷ. ಇಲ್ಲಿ ಎಲ್ಲ ಕಟ್ಟಡಗಳಾಗಿರ್ಬೋದು, ಅನ್ನದಾಸೋಹ ಆಗಿರ್ಬೋದು, ಈ ಎಲ್ಲ ಹೆಂಗ್ ನಡೆಯುತ್ತೆ ಅಂದ್ರ ಎಲ್ಲವೂ ಸೇವೆ ಮೇಲೆ. ಈ ಮಠದ ವಿಶೇಷತೆ ಏನಂದ್ರೆ ಈ ಮಠಕ್ಕ ಏನೂ ಒಂದು ಗುಂಟೆ ಜಾಗನೂ ಕೂಡ ಇಲ್ಲ, ಒಂದ್ ಎಕರೆ ಹೊಲಾನೂ ಇಲ್ಲ. ಆದ್ರೂ ಕೂಡ ಪ್ರತಿ ವರ್ಷ ಇಪ್ಪತ್ತಾರು ಇಪ್ಪತ್ತೇಳು ಲಕ್ಷ ರೂಪಾಯಿ ಪಟ್ಟಿ ಇಲ್ಲಿ ಜಾತ್ರೆಗೆ ಈ ಊರಿನ ಜನ ಕೊಡ್ತಾರೆ. ಯಾಕೆ ಅವ್ರು ಕೊಡ್ತಾರೆ ಅಂದ್ರ ಅಜ್ಜವ್ರಿಗೆ ಬಹಳ ಸಂಪಿಟ್ಟು ಬಿಟ್ಟಿದ್ದಾನೆ. ಹಿಂಗಾಗಿ ಅವರು ಆ ಒಂದು ಸೇವೆಯನ್ನ ಬಹಳ ಮನಪೂರ್ವಕವಾಗಿ ಮಾಡ್ತಾರೆ. ಆ ಎಲ್ಲಾ ಸೇವೆಯಿಂದ ಬಂದಂತ ಹಣವನ್ನ ಇಲ್ಲಿ ನಿರಂತರ ದಾಸೋಹ ಆಕತಿ. ಬಹಳ ವಿಶೇಷ ನಮ್ಮ ಮಠದ ಏನಂದ್ರ ಬೆಳಿಗ್ಗೆ ಏಳು ಗಂಟೆಗೆ ದಾಸೋಹ ಚಾಲೂ ಆಯ್ತಂದ್ರ ರಾತ್ರಿ ಹನ್ನೊಂದು ಗಂಟೆಗಳವರೆಗೂ ಕೂಡ ಇಲ್ಲಿ ಅನ್ನದಾಸೋಹ ನಿರಂತರವಾಗಿರ್ತೈತಿ. ಬಂದ ಭಕ್ತರಿಗೆಲ್ಲ ಇಲ್ಲಿ ಅನ್ನ ಪ್ರಸಾದ ಇರ್ತೈತಿ. ಮತ್ತೆ ಇತ್ತೀಚೆಗೆ ಗೋಶಾಲೆಯನ್ನು ಕೂಡ ಇಲ್ಲಿ ನಿರ್ಮಾಣ ಮಾಡಲಾಗಿದೆ. ದೇಶೀಯ ಆಕಳನ್ನ ಇಲ್ಲಿ ಬಹಳ ಸುಸಜ್ಜಿತವಾಗಿ ಜೋಪಾನ ಮಾಡ್ತಾ ಇದ್ದಾರೆ. ಮತ್ತೆ ಮಠದಲ್ಲಿ ಇರ್ತಕ್ಕಂಥ ಒಂದು ಸುಮಾರು ನಾಲ್ಕು ಎಕರೆ ಜಮೀನನ್ನು ಕೂಡ ಬಹಳ ವ್ಯವಸ್ಥಿತವಾಗಿ ಕೃಷಿಯನ್ನು ಮಾಡಲಾಗಿತ್ತು. ಮಠಕ್ಕೆ ಯಾವುದೇ ಕಾಯಿಪಲ್ಯವನ್ನು ಕೂಡ ಹೊರಗಿಂದ ತರಂಗಿಲ್ಲ. ಇಲ್ಲಿನ ಸಾವಯವ ಕೃಷಿಯ ಮೂಲಕವಾಗಿ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಆ ಎಲ್ಲವನ್ನ ಬೆಳೆಯುವಂಥದ್ದು. ಮತ್ತೆ ಅಜ್ಜಾರ ವಿಶೇಷತೆ ಏನಂದ್ರ ನಮ್ಮ ಮಠಕ್ಕೆ ಯಾವುದೇ ರಾಜಕಾರಣಿಗಳನ್ನ ಕರೆಯುವುದಾಗ್ಲಿ, ವಿಶೇಷ ಆಮಂತ್ರಣ ಕೊಡೋದಾಗ್ಲಿ ಇದ್ಯಾವುದೂ ಇಲ್ಲ. ಏನನ್ನೂ ಬೇಡದೇ ಇರುವಂತ ಏಕೈಕ ಸ್ವಾಮೀಜಿ ಅಂದ್ರೆ ನಮ್ಮ ಮಠದ ಒಡೆಯರು ಅಂತ ಹೇಳಿ ಹೇಳ್ಬೋದು. ಮತ್ತೆ ಪ್ರತಿ ತಿಂಗಳ ಅವರು ಒಂದು ಹಳ್ಳಿ ಮೇಲೆ ಪ್ರವಚನಕ್ಕೆ ಇರ್ತಾರೆ. ಅವ್ರ ಸಂಕಲ್ಪ ಐತಿ ಒಂದು ನೂರ ಎಂಟು ಹಳ್ಳಿಗಳಲ್ಲಿ ಜಗದ್ಗುರು ಸಿದ್ಧಾರೂಢನ ಪುರಾಣವನ್ನ ಪ್ರಚಾರ ಮಾಡ್ಬೇಕು ಅಂತೇಳಿ. ಈಗಾಗಲೇ ಮೂವತ್ತ್ ಮೂರು ಹಳ್ಳಿಗಳ ಮುಗಿದ ಮೂವತ್ನಾಲ್ಕನೇ ಹಳ್ಳಿ ಈ ಸದ್ಯ ನಮ್ಮ ಚಿಕ್ಕೋಡಿ ತಾಲೂಕಿನ ಹತ್ತಿರವಾಡ ಗ್ರಾಮದಲ್ಲಿ ಸದ್ಯ ಪುರಾಣ ಚಲುವೈತಿ. ಏನೋ ಕೇಳದನ ಎಲ್ಲಾ ಸಾಮಗ್ರಿಯನ್ನು ತಗೊಂಡು ಹೋಗಿ ಸ್ವತಃ ಇವರ ಅಲ್ಲಿ ಏನ್ ಮಾಡ್ತಾರಂದ್ರ ಪುರಾಣವನ್ನ ಹೇಳಿ ಸಿದ್ಧಾರೂಢನ ಪ್ರಚಾರವನ್ನ ಮಾಡ್ತಿರುವಂತದ್ದು ಬಹಳ ವಿಶೇಷ. ಸಿದ್ಧಾರೂಢರು ಇದ್ದ ಕಾಲದೊಳಗ ಅಕ್ಕಲಕೋಟೆ ಶಿವಶರಣರು ಈ ಕೆಲಸವನ್ನು ಮಾಡಿದ್ರು. ಪುನಃ ಅವರೇ ಅವತಾರವನ್ನು ತೊಟ್ಟು ಬಂದಾರ ಅಂತೇಳಿ ನಾಡಿನ ಶಿವತ್ರಯರು ಅಜ್ಜರ ಬಗ್ಗೆ ಹಾಡಿ ಹೊಗಳಿದ್ದಾರೆ. ಬರುವ ತಿಂಗಳ ಏಪ್ರಿಲ್ ಆರರಿಂದ ಹದಿಮೂರನೇ ತಾರೀಕಿನವರೆಗೂ ರಾಮನವಮಿಯಿಂದ ದವನದ ಹುಣ್ಣಿಮೆ ತನ ನಮ್ಮ ಮಠದ ಜಾತ್ರೆ ಇರ್ತೈತಿ. ಏಳು ದಿನ ಶಿವ ಸಪ್ತಾಹ ಇರ್ತೈತಿ. ಈ ಎಷ್ಟು ಚೆನ್ನಾಗಿರ್ತೈತಿ ಆ ಕಾರ್ಯಕ್ರಮ ಅಂದ್ರ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಪ್ರತಿನಿತ್ಯ ಈ ಕಾರ್ಯಕ್ರಮದಲ್ಲಿ ತೊಡಗಿರ್ತಾರೆ. ಅಖಂಡವಾದಂತಹ ಶಿವಭಜನಾ ಸಪ್ತಾಹ ಇರ್ತೈತಿ. ಸಾಯಂಕಾಲ ಏಳರಿಂದ ಹತ್ತು ಗಂಟೆ ತನ ಈ ನಾಡಿನ ಬಹುತೇಕ ಎಲ್ಲ ಬಹುದೊಡ್ಡ ಸ್ವಾಮೀಜಿಯವರು, ಮಹಾತ್ಮರು, ಶರಣರು, ಸಾಧಕರೆಲ್ಲ ಬಂದು ಇಲ್ಲಿ ಆಶೀರ್ವಚನವನ್ನ, ದರ್ಶನವನ್ನ ನೀಡ್ತಾ ಇರ್ತಾರೆ. ಅಖಂಡವಾಗಿರ್ತಕ್ಕಂಥ ಅನ್ನ ಪ್ರಸಾದ ಇಲ್ಲಿ ಇರ್ತೈತಿ. ಬಹಳ ವಿಶೇಷವಾದಂತ ಮಠ ಇದೆ. ಈ ಚಿಕ್ಕೋಡಿ ತಾಲೂಕಿನ ಬಹುಶಃ ಬಹಳ ಜನರಿಗೆ ಇನ್ನೂ ಅಷ್ಟು ಪರಿಚಯ ಇಲ್ಲ. ಇದು ಇತ್ತೀಚೆಗೆ ಇತ್ತೀಚೆಗೆ ಎಲ್ಲಾ ಜನ ಫೇಸ್ಬುಕ್, ವಾಟ್ಸಪ್, ಯೂಟ್ಯೂಬ್ ಮೂಲಕ ನೋಡ್ಕೊಂಡು ಇಲ್ಲಿ ಬರ್ತಾ ಇದ್ದಾರೆ. ಇದು ಬಹಳ ದೊಡ್ಡ ಕ್ಷೇತ್ರವಾಗಿ ಬೆಳೆದೈತಿ. ಬಹುತೇಕ ಬಹು ಬಹುದೊಡ್ಡ ಸ್ವಾಮೀಜಿಯವರೆಲ್ಲ ಇದು ಎರಡನೇ ಹುಬ್ಬಳ್ಳಿ ಅಂತೇಳಿ ಹಾಡಿ ಹೋಗಿದ್ದಾರೆ. ಅಕ್ಷರಶಃ ಇದು ಎರಡನೇ ಹುಬ್ಬಳ್ಳಿ. ಇಲ್ಲಿ ಬಂದಂತ ಜನರಿಗೆ ಅಜ್ಜ ಬೇಡಿದವರನ್ನು ಕೊಟ್ಟು ಇಲ್ಲಿ ತನೂ ಕೂಡ ಹರ್ಷಿದ್ದಾರೆ. ಬಂದ ಜನ ಎಲ್ಲಾ ಹೇಳ್ತಿರ್ತಾರೆ, ಬಹಳ ಸಮಾಧಾನ ಆಕೈತ್ರಿ, ಬಹಳ ಶಾಂತಿ ಐತ್ರಿ ಮನಸ್ಸಿಗೆ, ನೋಡಾಕನು ಬಹಳ ಚಂದ ಐತ್ರಿ ಮಠ ಅಂತೇಳಿ ಹಾಡಿ ಹೋಗ್ತಾರೆ. ಅದಕ್ಕೆ ಈ ಚಾನೆಲ್ ಮೂಲಕ ಬೇಡ್ಕೊಳ್ಳೋದೇನಂದ್ರ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಶ್ರೀಮಠಕ್ಕೆ ಆಗಮಿಸಿ ಅಜ್ಜನ ಕೃಪೆಗೆ ತಾವೆಲ್ಲ ಪಾತ್ರ ಆಗ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತಾ ಇದ್ದೇವೆ.
ಈಗ ಎಲ್ಲೋ ಒಂದ್ ಕಡೆ ರೀ ಅಜ್ಜನ ಮಠ ಇಲ್ಲಿ ಬಂದ ಸ್ಥಾಪನೆ ಆದ ತಕ್ಷಣ ಎಲ್ಲೋ ಒಂದ್ ಕಡೆ ನಮಗ ಅನಿಸ್ತದ್ರಿ ಜೋಡಕುರಳಿ ಗ್ರಾಮ ಅಥವಾ ಸುತ್ತಮುತ್ತಲ ಹಳ್ಳಿ ಸ್ವಲ್ಪ ಬದಲಾವಣೆ ಆಗಿರೋದಂತೇಳಿ ನಮಗ ಅನ್ಸದಲ್ರಿ.
ಬಹಳ ವಿಶೇಷ ಸರ್ ಇದು. ಚಿಕ್ಕೋಡಿ ತಾಲೂಕಿನಾಗ ಜೋಡ್ಕುಳಿ ಊರಂದ್ರ ಸ್ವಲ್ಪ ಒಂಥರ ವಾತಾವರಣ, ಇದೊಂದು ಕುಗ್ರಾಮ, ಇಲ್ಲಿ ಜನ ಬಹಳ ಭಯದ ವಾತಾವರಣ ಇತ್ತು.
ವಾತಾವರಣ ಭಯದ ವಾತಾವರಣ.
ಮತ್ತ ಬಿರುಸ್ ಮಂದಿ ಅಂತ ಹೇಳಿ.
ಹಾ ಹಾ ಬಿರುಸು
ಮತ್ತೆ ಇದು ಏನಾಗೈತಿ, ಅಜ್ಜರ್ ಬಂದ ನಂತರ ಇದು ಪರಿವರ್ತನೆ ಆಗಿರುವಂತದ್ದು. ಮತ್ತೆ ಇದು ಓಂ ನಮಃ ಶಿವಾಯ ಅಂತ ಮಂತ್ರದ ಒಂದು ತಾಕತ್ ಹೆಂಗೈತಿ ಅಂದ್ರ ಇವತ್ತು ಇಡೀ ಊರ ಬದಲಾವಣೆ ಆಗೈತಿ. ಇಡೀ ಊರಾಗ ನೀವು ಎಲ್ಲಿ ಹೋದ್ರು ನಿಮ್ಗೆ ಒಂದ್ ಹನಿ ಸರ ಈ ಊರಾಗ ಈ ಸದ್ಯ ಸಿಗುದಿಲ್ಲ.
ಹೌದಿಲ್ಲ.
ಮತ್ತೆ ಜನನು ಇಷ್ಟು ಪರಿವರ್ತನೆ ಆಗ್ಯಾರ ಅಂದ್ರ ಅಜ್ಜನ ಮೇಲೆ ಬಹಳ ಶ್ರದ್ಧಾವನ್ನ ಇಟ್ಟು ಭಕ್ತಿಯಿಂದ ಓಂ ನಮಃ ಶಿವಾಯ ಅನ್ನೋದ್ರಿಂದ ಇವತ್ತು ಕರ್ನಾಟಕದ ನೀವು ಯಾವುದೇ ಭಾಗಕ್ಕೆ ಹೋಗಿ ಜೋಡ್ಕುಳಿ ಅಂತ ಕೇಳಿದ್ರೆ ಎಲ್ಲರೂ ಗುರುತಿಸ್ತಾರೆ. ಯಾಕಂದ್ರ ಅಷ್ಟು ಪ್ರಚಾರ ಅಜ್ಜನಿಂದಾಗಿ ಈ ಗ್ರಾಮ ಆಗಿರುವಂತದ್ದು. ಮತ್ತೆ ಜನ ಬಹಳ ವಿಶೇಷ ಅದಾರಿ. ನಮಗ್ ತಪ್ಪು ಕಲ್ಪನೆ ಅದ, ಹೊರಗೆ ಯಾರೋ ಒಬ್ರು ಮಾಡೋದ್ರಿಂದ ಇಡೀ ಊರಿಗೆ ಕೆಟ್ಟ ಹೆಸರು ಬರುತ್ತೆ ಅನ್ನುವಂಗ ಇವತ್ತು ಜನ ಎಷ್ಟು ಚಲೋ ಅದಾರ ಇಲ್ಲಿ ಮಂದಿ ಅಂದ್ರ ಈ ಒಂದ ಊರಾಗನ ಒಂದ್ ಇಪ್ಪತ್ತೈದರಿಂದ ಇಪ್ಪತ್ತಾರು ಲಕ್ಷ ರೂಪಾಯಿ ಇಲ್ಲಿ ಪಟ್ಟಿ ಕೊಡ್ತಾರೆ ಈ ಜಾತ್ರೆಗೆ ಅಂದ್ರ ಅವ್ರ ಮನಸ್ಸು ಬಹಳ ದೊಡ್ಡದಿದ್ದಾಗನ ಅಷ್ಟೊಂದು ಹಣ ಸಂಗ್ರಹ ಈ ಮಠಕ್ಕ ಆಕತಿ ಅಂತ ಹೇಳಿ ಸರ್.
ಅಂದ್ರ ವ- ಹಿಂಗೆ ಎಲ್ಲಾರು ನಾವು ಆ, ಈ ಜಾತಿ ಧರ್ಮವನ್ನ ಬಿಟ್ಟ ಈ ಸಿದ್ಧಾರೂಢ ಅಜ್ಜರ ಭಜನೆ ಒಳಗ ಪರಿವರ್ತನೆ ಆಗಿ ಓಂ ನಮಃ ಶಿವಾಯನ್ನು ಆ, ಜಪವನ್ನ ಮಾಡುತ್ತಾ ಇದ್ರ ಈ ಎಲ್ಲೋ ಒಂದ್ ಕಡೆ ನಮಗ ಸ್ವರ್ಗ ಸಿಕ್ಕಂಗ ಅನಸ್ತದ್ರಿ ಸಿದ್ಧಾರೂಢ ಮಠದೊಳಗ.
ಹಾ ಸರ್. ನಮ್ಮ ಅಜ್ಜಂದ ಅದ್ವೈತ ಪರಂಪರೆ ಏನೈತೆ ಅಂದ್ರೆ ಸರ್, ಯಾವುದೇ ಜಾತಿ ಧರ್ಮವನ್ನ ನಮ್ಮ ಮಠದೊಳಗ ಮಾಡುವುದೇ ಇಲ್ಲ ಸರ್. ಆದ್ರೆ ನಮ್ಮ ಮಠದ ವಿಶೇಷತೆ, ನಮ್ಮ ಅಜ್ಜರ ವಿಶೇಷತೆ ಏನೈತೆ ಅಂದ್ರ, ನೀವು ಪಾದ ಪೂಜೆ ಕರ್ಬಿಡ್ರಿ, ನಿಮ್ಮನ್ನ ಏನು ಕೇಳಂಗನ ಅವ್ರು ನಿಮ್ ಮನೆಗೆ ಬರ್ತಾರೆ. ನಮ್ಮ ಮಠಕ್ಕೆ ಯಾವ ಬೇಕಾದ್ರೂ ಬರ್ಬೋದು. ವಿಶೇಷತೆ ಏನಂದ್ರೆ ನಮ್ಮ ಮಠದ ಗದ್ಗಿನ ನಾವು ಯಾವ ಜಾತಿ ನಿರ್ಬಂಧ ಇಲ್ಲ, ಎಲ್ಲರೂ ಹೋಗಿ ಗದ್ಗಿ ಸಹ ಮಾಡ್ಬೋದು. ಕೆಳಗೆ ಶಂಭುಲಿಂಗ, ಗೌರಿ, ಗಣೇಶನ ಮೂರ್ತಿ ಅದಾವು. ಇಲ್ಲಿ ನಮ್ಮ ಶ್ರವಣ ಆಲೂರ್ ಅಂತೇಳಿ ಒಂದ್ ವರ್ಕ್ಶಾಪ್ ಮಾಡ್ಬಿಟ್ಟಾರೆ ಇವ್ರು. ಅರ್ಜುನ ಮೂರ್ತಿಗಳನ್ನ ಮಾಡುವಂತದ್ದು, ಅರ್ಜುನ ಚಿತ್ರಕಲೆಯನ್ನು ಮಾಡುವಂತದ್ದು. ಮತ್ತೆ ಇಲ್ಲಿ ಎಲ್ಲರಿಗೂ ಮುಕ್ತ ಅವಕಾಶ ರೀ. ಅವರ ಬೇಕಂದ್ರೆ ಅವರ ಮಾಡ್ಕೊಂತ ಊಟ ಮಾಡ್ತೇವೆ ಅಂದ್ರ ಅದಕ್ಕೂ ಅವಕಾಶ ಐತಿ. ಅವ್ರು ಬಂದ್ ಇಲ್ಲಿ ವಸ್ತು ಇರ್ತಾರೆ ಅಂದ್ರೆ ಅದಕ್ಕೂ ಅವಕಾಶ ಐತಿ. ನಾವು ಯಾವ ಜಾತಿ ಧರ್ಮವನ್ನ ಬರೀ ಬಾಯಲ್ಲಿ ಅಷ್ಟೇ ಅಲ್ರಿ, ಅದನ್ನ ಬಾ ಎಕ್ಸಿಕ್ಯೂಟ್ ಮಾಡೇವಿ. ಏನೂ ನೋಡುದಿಲ್ಲ ನಾವ್ ಯಾರ್ದು. ಅವ್ರು ಪರಿಶುದ್ಧವಾಗಿ ಬಂದ್ ಅರ್ಜುನ ಓಂ ನಮಃ ಶಿವ ಅಂದ್ರೆ ಸಾಕು, ಉಳಿದಿದ್ದು ನಾವ್ ಏನೋ ಅವ್ರದ್ದು ಜಾತಿಯನ್ನ ಈ ಮಠದೊಳಗ ಇಲ್ಲಿ ತನ ನೋಡಿಲ್ರಿ.
ಮತ್ತು ಮತ್ತೊಂದು ವಿಶೇಷತೆ ಏನಂತಂದ್ರೆ ಆ, ಅಜ್ಜರ ಸಣ್ಣ ಹುಡುಗನ ಹಿಡ್ಕೊಂಡು ದೊಡ್ಡವ್ರ ತನ ಎಲ್ಲರಿಗೂ ಸರಿ ಸಮಾನವಾದ ಆ, ಇದು ಕೊಟ್ಟು ಬಿಡ್ತಾರ, ಅಲ್ಲಿ ಗೌರವ ಕೊಡ್ತಾರಲ್ರಿ.
ಹಾ ಹೌದು, ಗೌರವ ಐತಿ.
ಅದೊಂಥರ ಈ ಮಠಕ್ಕ ಬಹಳ ಒಂದು ಉತ್ಸವ ತಂದ್ ಬಿಡ್ತದ್ರಿ.
ಹೌದು ಸರ್,
ಅಂದ್ರೆ ಮಠದ ಬೆಳವಣಿಗೆಗೆ ಕಾರಣ ಆಗಿ ಬಿಡ್ತದ್ರಿ ಅದು.
ಕಾರಣ ಆಗೈತಿ. ನಮ್ಮ ಅಜ್ಜನ ವಿಶೇಷತೆನೇ ಆದ ಸರ್.
ಹಾ ಹಾ ರೀ.
ಅವ್ರು ಬಡವರು ಅದಾರು, ಶ್ರೀಮಂತ ಅದಾರು, ಆ ಒಂದು ದೊಡ್ಡ ಪೊಸಿಷನ್ ಅದಾನು, ಇದ್ ಯಾವ್ದನ್ನೂ ಅವ್ರು ಒಟ್ಟ ಪರಿಗಣಿಸುದಿಲ್ರಿ.
ಶ್ರೀಮಂತರ ಅದಾರ ಅನ್ನೋದು ಹಾ ರೀ. ಹಾ ಹಾ.
ನಮ್ಮ ಮಠಕ್ಕ ನಮ್ ಜಾತ್ರಿ ಹ್ಯಾಂಡ್ಬಿಲ್ ಸುಮಾರು ಒಂದ್ ಮೂರ್ ಫುಟಿನ ಹ್ಯಾಂಡ್ಬಿಲ್ ಇರ್ತೈತ್ರಿ ನಮ್ದು. ಒಂದ್ ಇಪ್ಪತ್ ಲಕ್ಷ ರೂಪಾಯಿ ಪಟ್ಟಿ ಹ್ಯಾಂಡ್ಬಿಲ್ನಾಗನ ಅದ ನಮೂದ್ ಮಾಡಿರ್ತೀವಿ ನಾವು. ನಮ್ಮ ಮಠದ ಹ್ಯಾಂಡ್ಬಿಲ್ನಾಗ ಇಲ್ಲಿ ತನ ಒಬ್ಬೇ ಒಬ್ಬ ಎಂ ಎಲ್ ಎ ಆಗಿರ್ಬೋದು, ಎಂ ಪಿ ಆಗಿರ್ಬೋದು, ರಾಜಕಾರಣಿಗಳ ಮುಖಂಡರು ಯಾರ ಹೆಸರು ನಮೂದ್ ಮಾಡುದಿಲ್ಲ. ವಿಶೇಷ ಏನಂದ್ರೆ ನಾವು ಹೋಗಿ ಅವ್ರಿಗೆ ಆಮಂತ್ರಣನೂ ಮಾಡುದಿಲ್ಲ.
ಮಾಡುದು.
ಸ್ವತಃ ಅವ್ರು ಭಕ್ತರಾಗಿ ಬಂದ್ರು ಭಕ್ತರಾಗಿ ಹೋಗ್ಬೇಕು. ಮತ್ತ ಅವ್ರ ವೇದಿಕೆ ಮ್ಯಾಗ ಕುಂದಿಸುದು, ವಿಶೇಷ ಸನ್ಮಾನ ಮಾಡುದು ಏನೂ ಅದು ಇಲ್ಲ.
ಹಾ, ಅದು ಒಂದು ವಿಶೇಷ, ಎಲ್ಲಾರು ಬಿಟ್ಟು ಎಲ್ಲಾರು ಆಗುದು.
ಯಾಕಂದ್ರೆ ನಮ್ಮ ಸಿದ್ಧಾರೂಢ ಕಾಲಕ್ಕ ಜಮಖಂಡಿ ಮಹಾರಾಜ್ ಹಿಡ್ಕೊಂಡು ಮೂವತ್ತ್ ಮೂರು ದೇಶದ ಮಹಾರಾಜರ ಅಜ್ಜನ ಮಠಕ್ಕೆ ಬಂದಾಗ ಅಜ್ಜಾರು ಅವ್ರನ್ನ ಭಕ್ತರ ತರನ ಹೆಂಗ್ ನೋಡಿದ್ರು, ಹಂಗ ನಮ್ಮ ಚಿದ್ಗನಾನಂದ ಭಾರತಿ ಮಹಾಸ್ವಾಮಿಗಳು ಎಲ್ಲರನ್ನೂ ಸರಿಸಮಾನಾಗಿ ನೋಡ್ತಾರೆ.
ನೋಡಿ.
ಅವ್ರ ಮಕ್ಕಳ ಮೇಲೂ ಅಷ್ಟ ಪ್ರೀತಿ, ಹಿರಿಯರ ಮೇಲೂ ಅಷ್ಟ ಪ್ರೀತಿ, ರಾಜಕಾರಣಿಗಳ ಮೇಲೂ ಅಷ್ಟ ಪ್ರೀತಿ. ಯಾರನ್ನು ವಿಶೇಷವಾಗಿ ಅವ್ರಿಗೆ ಬಹಳಷ್ಟು ಕಿಮ್ಮತ್ ಕೊಡ್ಬೇಕು, ಅವ್ರನ್ನ ಎತ್ತರ ಸ್ಥಾನಕ್ಕೆ ಇಡ್ಬೇಕು, ಅದ್ ಯಾವ್ದೂ ಮಾಡಿಲ್ಲ. ಪಟ್ಟಿ ಕೊಟ್ರು ಅಷ್ಟೇ ಖುಷಿ, ಕೊಡದೇ ಇದ್ದವ್ರಿಗೂ ಅಷ್ಟೇ ಪ್ರೀತಿಯಿಂದನೇ ಕಾಣುವಂತವ್ರು. ಅವ್ರ ವ್ಯಕ್ತಿತ್ವ ಬಹಳ ದೊಡ್ಡದೈತ್ರಿ ಅದು.
ಅಂದ್ರ ಧನ್ಯವಾದಗಳು ಸರ್. ಯಾಕಂತಂದ್ರ ನೀವು ಡ್ಯೂಟಿ ಹೋಗೋ ಟೈಮ್ ಒಳಗೆ ನಾವು ಕರೆದು ಸ್ವಲ್ಪ ತೊಂದರೆ ಕೊಟ್ಟಂಗ ಆತ್ರಿ, ಬಟ್ ಒಳ್ಳೆ ವಿಚಾರಗಳನ್ನ
ಇಲ್ಲ, ನಾವು ವಿಶೇಷ ಏನಂದ್ರೆ ನಮ್ಮದು ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕು ಹಿರೇಹೊನ್ನಳ್ಳಿ ಸರ್. ನಾವಿಲ್ಲಿ ಅಜ್ಜಾರ್ ಸೇವೆ ಮಾಡತ್ ಹತ್ತು ವರ್ಷ ಆತ್ರಿ. ನಾವು ಕಡು ಬಡತನದಾಗ ಬೆಳೆದಂತ ಹುಡುಗ್ರಿ, ಜೀರೋ ಇದ್ವಿ ನಾವು. ಅಜ್ಜಾರ್ ಸೇವೆ ಮಾಡಿದ ಪುಣ್ಯ ನಮ್ಗೆ ಏನಾಗೈತೆ ಅಂದ್ರ, ನಾನು ಇಲ್ಲೇ ರಾಯಬಾಗ್ ತಾಲೂಕು ಬೂದ್ಯಾ ಸ್ಕೂಲ್ ಒಳಗ ನನಗ್ ಸರ್ಕಾರಿ ನೌಕರಿ ಸಿಕ್ಕಿದ್ ಸಿಕ್ಕಿದ್ದೆ ಅವ್ರ ಆಶೀರ್ವಾದ ಒಂದ ಕಾಣ್ರಿ ಅದಕ್ಕೆ. ಮತ್ ನಾ ಇಲ್ಲೇ ಮಠದಾಗನ ನನ್ಗೆ ಇರಾಕ್ ಅವಕಾಶ ಕೊಟ್ರೆ, ಮತ್ ನಮ್ಗೆ ಇಲ್ಲೇ ಸೇವಾ ಮಾಡ್ಕೊಂತನ ನೌಕರಿ ಮಾಡಕ್ಕೂ ಅವಕಾಶ ಕೊಟ್ರೆ, ಏನೇ ಆಗ್ಯಾವ ಇವತ್ ನಾವ್ ಇಲ್ಲಿ ನಿಂತು ಒಂದ್ ನಾಲ್ಕು ಮಾತಾಡ್ತಾನೆ ಅಂದ್ರ ಅದ್ರ ಹಿಂದ ಅವ್ರ ಶಕ್ತಿನೇ ಐತ್ರಿ ಸರ್, ಬ್ಯಾರೆ ಏನು ಇಲ್ರಿ ಇದ್ರಾಗ.
ಅದೇ ಎಲ್ಲ ಅಂದ್ರೆ ಮಠದೊಳಗೆ ಏನೋ ಒಂದ್ ಸ್ವಲ್ಪ ವಿದ್ಯಾ ಅದು ಇದು ಕಲ್ತು ಹುಡುಗರೆಲ್ಲ ಬಹಳಷ್ಟು ಒಂದು ಸಾಂಸ್ಕೃತಿಕವಾಗಿ ಬದಲಾವಣೆ ಆಗ್ತಾರಲ್ರಿ.
ಹಾ ಸರ್, ಆಗ್ತಾರೆ ಸರ್.
ಅಂದ್ರ ಇದೇ ಮಠದ ಶಕ್ತಿ ಅಂತ ಹೇಳ್ಬೋದು.
ಹಾ, ಇವತ್ತು ಸಮಾಜಕ್ಕೆ ನಮಗ್ ಮುಖ್ಯವಾಗಿ ಬೇಕಾಗಿದ್ದೇನಂದ್ರೆ ಸರ್ ಆಧ್ಯಾತ್ಮಿಕತೆ ಬೇಕ್ರಿ, ನೈತಿಕ ಮೌಲ್ಯಗಳು ಬೇಕು. ಎಲ್ಲೋ ಒಂದ್ ಕಡೆ ಸಮಾಜದೊಳಗ ಮಾನವೀಯತೆ ಅನ್ನುವಂಥದ್ದು ಖುಷಿ ಸಿಕ್ಕತೈತಿ. ಸಂಸ್ಕಾರಗಳು ಕಮ್ಮಿ ಆಗ್ಬಿಟ್ಟವು. ನಾವು ಶಾಲೆ ಒಳಗ ಅಷ್ಟ ಪ್ರಯತ್ನ ಮಾಡಿದ್ರೆ ಆಗೋಲ್ಲ. ಸಮಾಜ ತಿದ್ದಬೇಕಂದ್ರ ಒಬ್ಬ ಮಹಾತ್ಮರು ಬೇಕು ಅಂತ. ಅಂತ ಮಹಾತ್ಮರು ನಮ್ಮ ಶ್ರೀ ಚಿದ್ಗನಾನಂದ ಭಾರತಿ ಮಹಾಸ್ವಾಮಿಗಳು. ಅವ್ರು ಬಂದಿಂದ ಇಡೀ ಜೋಡ್ ಕೂಳಿ ಬದ್ಲಿ ಆಗೈತಿ. ಇಲ್ಲೇ ಇತ್ತೀಚೆಗೆ ನಾಯಿಂಗ್ಲಜ್ಜು ಯಾದನವಾಡಿ ಹತ್ತಿರವಾಟ ಗ್ರಾಮದೊಳಗ ಅದೇನು ನಭೂತೋ ನ ಭವಿಷ್ಯತ್ ಅನ್ನುವಂಗ ಬಹಳ ದೊಡ್ಡ ಪ್ರಮಾಣದ ಕಾರ್ಯಕ್ರಮಗಳು ಆದವು. ಅವ್ರು ಯಾವ್ಯಾವ ಊರಿಗೆ ಹೋಗ್ತಾರೆ ಅಲ್ಲಿ ಸಾವಿರಾರು ಜನಸಂಖ್ಯೆ ಅಲ್ಲಿ ಅವ್ರು ಹುಡುಕೊಂಡು ಬಂದು ಪುರಾಣ ಕೇಳ್ತಾರೆ. ಅದು ಅವರ ವಿಶೇಷತೆ ಸರ್. ಮತ್ತೆ ಬಹಳಷ್ಟು ಬದಲಾವಣೆನೂ ಆಗೈತ್ರಿ ಸರ್.
ಬದಲಾವಣೆ. ಓಕೆ ಸರ್, ಧನ್ಯವಾದಗಳು ಸರ್. ನಿಮ್ಮ ಡ್ಯೂಟಿದು ಲೇಟ್ ಆಗಿರ್ಬೋದು ರೀ, ಬಟ್ ಭಾಳ ಒಂದು ಟೈಮ್ ಕೊಟ್ಟು ಮಾತಾಡಿದ್ರಿ, ಒಳ್ಳೇದಾಗ್ಲಿ.
ಇಲ್ಲ ಸರ್, ಆಯ್ತು, ನಮಸ್ತೆ ಸರ್.
ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.